ಮಾಧ್ಯಮ ಮಿತ್ರರಿಗೆ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ಕಳೆದ ಒಂದೂವರೆ ವರ್ಷಗಳಿಂದ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಹಲವಾರು ಹೋರಾಟಗಳು ಮಾಡಿದ್ದು ಇಡೀ ರಾಜ್ಯದ ಮಾಧ್ಯಮ ಮಿತ್ರರಿಗೆ ಗೊತ್ತಿರುವಂಥ ವಿಚಾರ. ಕಳೆದ ಬೊಮ್ಮಾಯಿ ಅವಧಿಯಲ್ಲಿ ಸುವರ್ಣಸೌಧದ ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲಿ ಸುವರ್ಣಸೌಧದ ಮುಂಭಾಗದಲ್ಲಿ ಬೃಹತ್ ಮಟ್ಟದ 1,500 ಮೇಲ್ಪಟ್ಟು ನಮ್ಮ ಕಾನಿಪ ಧ್ವನಿ ಪದಾಧಿಕಾರಿಗಳು ಹಾಗೂ ಸದಸ್ಯರು ಧರಣಿ ಪ್ರತಿಭಟನೆ ಮಾಡಿದ್ದು, ಉಚಿತ ಬಸ್ ಪಾಸ್ ಹಾಗೂ ಇನ್ನಿತರ ಮೂಲ ಸೌಲಭ್ಯಕ್ಕೆ ಮಾಡಿದ್ದು ತಮಗೆಲ್ಲ ಗೊತ್ತಿರೋದು. ಅದೇ ರೀತಿಯಾಗಿ ಆ ಸರ್ಕಾರ ಏನು ಮಾಡಲಾರ್ದಂಥ ಸ್ಥಿತಿಯಲ್ಲಿ ಮುಂದಿನ ಹೋರಾಟ ಫ್ರೀಡಂ ಪಾರ್ಕ್ನಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ನಂತರ ನಮಗೆ ಇದುವರೆಗೂ ಸ್ವಾತಂತ್ರ್ಯ ಸಿಕ್ಕಿಲ್ಲ, 75 ವರ್ಷ ಆಯಿತು ಅಂತಂದ್ರೂ ದೊಡ್ಡ ಮಟ್ಟದಾಗ ಪ್ರತಿಭಟನೆ ಫ್ರೀಡಂ ಪಾರ್ಕ್ Bengaluru ಇನಲ್ಲಿ ಮಾಡಿದ್ದು ಮತ್ತೊಂದು ಮೈಲಿಗಲ್ಲು ಮಾಧ್ಯಮ ಲೋಕದಲ್ಲಿ. ಇದರ ಜೊತೆ ಜೊತೆಯಾಗಿ ಸಿದ್ದರಾಮಯ್ಯನವರಿಗೆ ಒಂದು ಗೊತ್ತಾಗ್ಲಿ ಅಂದ್ಬಿಟ್ಟು ಇಡೀ ಮಾಧ್ಯಮ ಲೋಕದ ಒಂದು ಇತಿಹಾಸದಲ್ಲಿ ಹಿಂದೆಂದೂ ಮಾಡದಂಥ ಒಂದು ಚಳುವಳಿಯನ್ನು, ರಕ್ತದಿಂದ ಸಹಿ ಮಾಡಿದಂಥ ಮನವಿಗಳನ್ನು ಇಡೀ 31 ಜಿಲ್ಲೆಯ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾನಿಪ ಧ್ವನಿ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ರವಾನಿಸಿದ್ದು ಮಾಧ್ಯಮ ಲೋಕದಲ್ಲಿ ಒಂದು ಚರಿತ್ರಾರ್ಹವಾಗಿ ನಿಂತಿದೆ ಅಂತ ಅಂದ್ಬಿಟ್ಟು ತಮಗೆಲ್ಲ ತಿಳಿದಂಥ ವಿಚಾರ. ತದನಂತರ ಅಲ್ಲಿಗೂ ಸರ್ಕಾರ ಅದ ನಂತರ ನಮ್ಮನ್ನು ಅದೇ ತಿಂಗಳು ಆಗಸ್ಟ್ 21ಕ್ಕೆ 2023 ನಮ್ಮನ್ನೆಲ್ಲ ಮೀಟಿಂಗ್ ಕರೆದಂತ ಸಂದರ್ಭ ಆದಷ್ಟು ಬೇಗ ಈ ಕುರಿತು ನಾವು ಒಂದು ನಿರ್ಧಾರ ತೊಗೊಂಡ್ಬಿಟ್ಟು ಪತ್ರಕರ್ತರ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಏನು ಸಿದ್ದರಾಮಯ್ಯರು ಹೇಳಿದರು, ಅದನ್ನು ಒಂದು ಸ್ವಲ್ಪ ವಿಳಂಬವಾದಂಥ ಒಂದು ಹಿನ್ನೆಲೆಯಲ್ಲಿ ಪುನಃ ಡಿಸೆಂಬರ್ 13ಕ್ಕೆ ಏನಿದೆ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನ ಸರ್ಕಾರದ ವಿರುದ್ಧ ಬೃಹತ್ ಮಟ್ಟದ ಒಂದು ಧರಣಿ ಹೋರಾಟವನ್ನು ನಡೆಸಿದಂಥ ಸಂದರ್ಭದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಮುನಿಯಪ್ಪನವರು ಬಂದು ಮನವಿ ಸ್ವೀಕರಿಸಿದ ನಂತರ ಆದಷ್ಟು ಈ ಒಂದು ತಮ್ಮ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿ ಗಮನ ಈ ಬಜೆಟ್ನಲ್ಲಿ ಖಂಡಿತ ನಾನು ಮಾಡಿಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಂತ ಏನು ಮಾತು ಕೊಟ್ಟಿದ್ರು, ಅದೇ ರೀತಿಯಾಗಿ ಮಾನ್ಯ ಆಹಾರ ಸಚಿವರು ಮುನಿಯಪ್ಪನವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆ ತಿಳಿಸ್ತಾ ಅವರು ಒಂದು ಪತ್ರದ ಮುಖಾಂತರ ಏನು ನಮ್ಮ ಮುಖ್ಯಮಂತ್ರಿಗಳಿಗೆ ರವಾನಿಸಿ ಮಾತಾಡಿದ ನಂತರ ಕಳೆದ ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ನನಗೆ ಮುಖ್ಯಮಂತ್ರಿ ಈ ಒಂದು ಲೆಟ್ರ್ ಬಂದಿರೋದು ಇಡೀ ರಾಜ್ಯದ ಪ್ರತಿಯೊಬ್ಬ ಪತ್ರಕರ್ತರಿಗೆ ಹಾಗೂ ಪ್ರತಿಯೊಂದು ವಾಟ್ಸಪ್ ಗ್ರೂಪ್ ಹಾಗೂ ಸಹ ಒಂದು ಇದರಲ್ಲಿ ಬಂದಿರೋದು ತಮಗೆಲ್ಲ ಗೊತ್ತಿದೆ. ಇಷ್ಟು ದೊಡ್ಡ ಮಟ್ಟದಾಗಿ ನಡೆದ ನಂತರ ಮತ್ತೆ ಪುನಃ ನಮ್ಮ ಇಷ್ಟೆಲ್ಲ ಆದ ನಂತರ ಮೊನ್ನೆ ಬಜೆಟ್ ಏನು ನಡೀತೀವೋ ಕಳೆದ ವಾರ, ಆ ಬಜೆಟ್ನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ತಾವು ಮಾತು ಕೊಟ್ಟಂಗೆ ಈ ಬಜೆಟ್ನಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಸಮ್ಮೇಳನದಲ್ಲಿ ಹೇಳಿದರು. ನಮ್ಮ ಹೋರಾಟದ ಫಲವಾಗಿ ಹಾಗೂ ಅನೇಕ ಪತ್ರಕರ್ತರ ಹೋರಾಟದ ಫಲವಾಗಿ ಈ ಒಂದು ನಮಗೆ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟಕ್ಕೆ ಅನ್ವಯವಾಗುವಂತೆ ಮಾಡಿದರೆ ಪ್ರಸ್ತುತ ಸಂತೋಷ. ಇದನ್ನು ತುಂಬು ಹೃದಯದ ಒಂದು ಇದಕ್ಕೆ ನಾನು ಮುಖ್ಯಮಂತ್ರಿಗಳನ್ನ ಈ ಒಂದು ಸಂದರ್ಭದಲ್ಲಿ ನೆನೆಯುತ್ತಾ ಅವರಿಗೆ ಹೃದಯಪೂರ್ವಕವಾಗಿ ನಮ್ಮ ಕಾನಿಪ ಧ್ವನಿ ಸಂಘಟನೆಯಿಂದ ಒಂದು ಇವತ್ತು ಧನ್ಯವಾದಗಳನ್ನ ತಿಳಿಸ, ದಯಮಾಡಿ ಇವತ್ತು ಮಹಿಳೆಯರು ಮಂಗಳಮುಖಿಯರಿಗೆಲ್ಲ ಇವತ್ತು ರಾಜ್ಯಾದ್ಯಂತ ಓಡಾಡಕ್ಕೆ ಕೊಟ್ಟಂಥ ಸಿದ್ದರಾಮಯ್ಯರು ಮತ್ತೊಂದು ಸಲ ಇದನ್ನು ಪುನರ್ ಪರಿಶೀಲಿಸಿ ಇದನ್ನು ಯಾಕೆ ರಾಜ್ಯ ಮಟ್ಟದಲ್ಲಿ ಮಾಡಬಾರ್ದು ಪತ್ರಕರ್ತರಿಗೆ ಅಂತ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಂತ ಮತ್ತೊಮ್ಮೆ ನಾನು ಮನವಿ ಸಲ್ಲಿಸ್ತಾ ಅವರಿಗೆ ಹೃದಯಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಕಾನಿಪ ಧ್ವನಿಯಿಂದ ಅವರಿಗೆ ನಿಜವಾಗೂ ನಾವೇನು ಹೇಳಿದ್ವಿ, ಮಾಧ್ಯಮ ರಾಮಯ್ಯ ಅಂತ ಏನು ಬಿರುದು ಕೊಡ್ಬೇಕಂತ ನಮ್ಮ ಕಾನಿಪ ಧ್ವನಿಯಿಂದ ಹೇಳಿದ್ವಿ, ಅದೇ ರೀತಿಯಾಗಿ ತಮ್ಮ ಮಾತನ್ನು ಉಳಿಸ್ಕೊಂಡಿದ್ದಾರೆ, ನುಡಿದಂತ ನಡೆದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಅನೇಕ ಬಿರುದುಗಳನ್ನು ಹೊತ್ತದಂಥ ಭಾಗ್ಯಗಳ ಸರ್ದಾರ್ ಏನಿದ್ದಾರೆ ಇವತ್ತು ಮಾಧ್ಯಮ ಲೋಕದ ಪತ್ರಕರ್ತರ ಮಿತ್ರರಿಗೆ ಈ ಒಂದು ಸವಲತ್ತು ಕೊಟ್ಟಿರೋದ್ರಿಂದ ನಿಜಕ್ಕೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾನಿಪ ಧ್ವನಿಯಿಂದ ಮೊದಲು ಏನು ನಾವು ಮಾತು ಕೊಟ್ಟಿದ್ವಿ, ಕೆಲವೊಮ್ಮೆ ಅವ್ರು ಮಾಡಲಿಲ್ದಾಗೆ ನಾವು ಹರಿತವಾದಂಥ ಭಾಷಣದ ಮುಖಾಂತರ ಅವ್ರ ಗಮನಕ್ಕೆ ತಂದಿದ್ದು ನಿಜ, ಅವರ ಸಚಿವರು ಹಾಗೂ ಶಾಸಕರ ಮುಂದೆ ಇದನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಬಿಂಬಿಸಿದ್ದು ನಿಜ. ಇವತ್ತು ಮಗು ಹತ್ರ ತಾಯಿ ಹಾಲು ಕೊಡೋದು ತಮಗೆಲ್ಲ ಗೊತ್ತಿರೋಂಥ ವಿಚಾರ. ನಾವು ಹೋರಾಟನೇ ಮಾಡ್ದೇ ಸುಮ್ಮನೆ ನಾವು ಹಿಂದೆಯಿಂದ ಹೋಗ್ತಾ ಬರೀ ಸಮ್ಮೇಳನ ಮಾಡಿ ಅವ್ರಿಗೊಂದು ಮನವಿ ಕೊಟ್ಟರೆ ಯಾವ ಸರ್ಕಾರಗಳು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಮಾಧ್ಯಮ ಸಿದ್ದರಾಮಯ್ಯ ಅವರಿಗೆ ನಮ್ಮ ಕಾನಿಪ ಧ್ವನಿಯಿಂದ ಮಾಧ್ಯಮ ರಾಮಯ್ಯ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾನಿಪ ಧ್ವನಿ ಬಿರುದನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನ ಆ ಬಿರುದನ್ನು ಅವರಿಗೆ ಪ್ರಶಸ್ತಿ ಪ್ರದಾನನೂ ಮಾಡ್ತೀವಂತ ಈ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿದ ನಮ್ಮ ಸಮಸ್ತ ಕಾನಿಪ ಧ್ವನಿ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಾಗಿ ಪ್ರತಿಯೊಬ್ಬರಿಗೂ ನಮನ ತಿಳಿಸ್ತಾ, ರಾಜ್ಯದ 16,000 ಪತ್ರಕರ್ತರಿಗೆ ಏನು ನೊಂದಂತ ಇದ್ದಾರೆ, ಇದು ಕೇವಲ ಒಂದು 5% ಹೋರಾಟ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಹೋರಾಟ ಬಹಳಷ್ಟು ಕಠಿಣ ಇದೆ. ಪ್ರತಿಯೊಬ್ಬ ಪತ್ರಕರ್ತರಿಗೆ ಮಾಶಾಸನ ಏನು ಇವತ್ತು ನಿವೃತ್ತರಾದಂಥ ಪ್ರತಿಯೊಬ್ಬರಿಗೂ ಮಾಶಾಸನ ಸಿಗಬೇಕು. ಜೊತೆಗೆ ಇವತ್ತೇನು ಇನ್ಸೂರೆನ್ಸ್ ಅಂತ ಏನು ಹೇಳ್ತೀವಿ ಜೀವ ವಿಮೆ, ಅದು ಪ್ರತಿಯೊಬ್ಬ ಕಾರ್ಯನಿರ್ವಹಿಸಿದಂಥ ಪತ್ರಕರ್ತರಿಗೆ ದೊರೆಯಬೇಕು. ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಯಾವುದೇ ಒಂದು ಹೋರಾಟಕ್ಕೆ ನಮ್ಮ ಕಾನಿಪ ಧ್ವನಿ ಸಿದ್ಧ ಅಂತ ಹೇಳ್ತಾ, ಆ ಒಂದು ಇಂಪ್ಲಿಮೆಂಟ್ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸಿದ್ದರಾಮಯ್ಯ ಅವರಿಗೆ ಹೃದಯಪೂರ್ವಕ ನಮನಗಳನ್ನು ತಿಳ್ಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.